ಕ್ರೀಡಾಂಗಣದ ಗ್ಯಾಲರಿಯಿಂದ ಹಿಡಿದು ಪ್ರತಿಯೊಬ್ಬ ಕನ್ನಡಿಗನ ಮನೆ ಮನೆಯವರೆಗೆ ಪ್ರತಿ ಮೂಲೆಯಲ್ಲೂ ಕೇಳಿಸುವ ಒಂದೇ ದನಿಯೆಂದರೆ, ಈ ಸಲ ಕಪ್ ನಮ್ದೇ, ನಮ್ಮ ಆರ್‌ಸಿಬಿ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ವಿವರ್ಸ್ ಕಾಲೋನಿ ಚೌಡೇಶ್ವರಿ ದೇವಸ್ಥಾನದ ಎದುರು ಆರ್‌ಸಿಬಿ ಅಭಿಮಾನಿ, ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ನಾರಾಯಣಗೌಡರ ನೇತೃತ್ವದಲ್ಲಿ ಮತ್ತು ಆರ್‌ಸಿಬಿ ಅಭಿಮಾನಿಗಳಾದ ದರ್ಶನ್, ಸಲ್ಮಾನ್ ಖಾನ್, ನಟರಾಜ್ ಹಾಗೂ ಸ್ನೇಹಿತರ ವತಿಯಿಂದ ಕ್ರೀಡಾಪಟುಗಳು ಐಪಿಎಲ್ ಫೈನಲ್ ಪಂದ್ಯಾವಳಿಯನ್ನು ವೀಕ್ಷಿಸಲು ಎಲ್ಇಡಿ ಸ್ಕ್ರೀನ್ ಅನ್ನು ಆಯೋಜನೆ ಮಾಡಲಾಗಿತ್ತು. ಇದರ ಜೊತೆಗೆ ಆರ್‌ಸಿಬಿ ಫೈನಲ್ ಪಂದ್ಯ ಗೆದ್ದ ತಕ್ಷಣವೇ ಆರ್‌ಸಿಬಿ, ಆರ್‌ಸಿಬಿ ಎಂದು ಕೂಗುತ್ತಾ ಕುಣಿದು ಕುಪ್ಪಳಿಸಿ, ಪಟಾಕಿ ಹೊಡೆದು, ಸಿಹಿ ಹಂಚಿ ನೆಲಮಂಗಲದ ಪ್ರಮುಖ ನಗರಗಳಲ್ಲಿ ರ್ಯಾಲಿ ಮಾಡುವ ಮೂಲಕ ಸಂಭ್ರಮಾಚರಣೆ ಮಾಡಿದರು. ಆರ್‌ಸಿಬಿ ಫೈನಲ್ ಪಂದ್ಯವನ್ನು ಗೆದ್ದ ಖುಷಿಯಲ್ಲಿ ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ನಾರಾಯಣಗೌಡ ಅವರು ಇಂದು ಸರಿಸುಮಾರು 2,500 ಜನರಿಗೆ ಉಚಿತವಾಗಿ ಬಿರಿಯಾನಿಯನ್ನು ವಿತರಣೆ ಮಾಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಆರ್‌ಸಿಬಿ ಅಭಿಮಾನಿ ಮತ್ತು ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ನಾರಾಯಣಗೌಡ, ನಮಗೆ ತುಂಬಾ ಸಂತೋಷವಾಗುತ್ತಿದೆ. ಏಕೆಂದರೆ 18 ವರ್ಷಗಳಿಂದ ಈ ಟ್ರೋಫಿಗೋಸ್ಕರ ನಾವು ಕಾಯುತ್ತಿದ್ದೆವು. ಮೂರು ಬಾರಿ ಆರ್‌ಸಿಬಿ ಫೈನಲ್ಗೆ ಹೋಗಿ ಸೋತಿದೆ. 18 ವರ್ಷಗಳಿಂದ ಒಂದೇ ತಂಡಕ್ಕೆ ನಿರಂತರವಾಗಿ ಆಡುತ್ತಿದ್ದ ವಿರಾಟ್ ಕೊಹ್ಲಿ ಅವರಿಗೆ ಮತ್ತು ಬೆಂಗಳೂರು ಅಭಿಮಾನಿಗಳಿಗೋಸ್ಕರ ಈ ಕಪ್ಪು ಗೆಲ್ಲುವುದು ತುಂಬಾ ಅನಿವಾರ್ಯವಾಗಿತ್ತು. ಅದೇ ರೀತಿ ಇವತ್ತು ಫೈನಲ್ಸ್ ಪಂದ್ಯದಲ್ಲಿ ಪಂಜಾಬ್ ಅನ್ನು ಸೋಲಿಸಿ ಆರ್‌ಸಿಬಿ ಫೈನಲ್ಸ್ ಅನ್ನು ಗೆದ್ದಿದ್ದಾರೆ. ಇನ್ನು ಈ ಒಂದು ವರ್ಷ ದೇಶಾದ್ಯಂತ ಈ ಗೆಲುವಿನ ಸಂಭ್ರಮವನ್ನು ಅಭಿಮಾನಿಗಳು ಆಚರಣೆ ಮಾಡುತ್ತಾರೆ. ನೆಲಮಂಗಲದ ಪ್ರಮುಖ ಬೀದಿಗಳಲ್ಲಿ ನಿನ್ನೆ ರಾತ್ರಿ ರ್ಯಾಲಿ ಮಾಡಿದ್ದೇವೆ ಮತ್ತು ಇಂದು ಸರಿಸುಮಾರು 2500 ಜನರಿಗೆ ಉಚಿತವಾಗಿ ಬಿರಿಯಾನಿ ವಿತರಣೆ ಮಾಡುತ್ತಿದ್ದೇವೆಂದು ಸಂತಸ ವ್ಯಕ್ತಪಡಿಸಿದರು.
ನಮ್ಮ ಎಲ್ಲ ಅಭಿಮಾನಿಗಳು ಮತ್ತು ನಮ್ಮ ಬೆಂಗಳೂರು ಆರ್‌ಸಿಬಿ ಅಭಿಮಾನಿಗಳೆಲ್ಲ ಸೇರ್ಕೊಂಡು ರಾತ್ರಿ ವಿಜೃಂಭಣೆಯಿಂದ ರ್ಯಾಲಿ ಸಹ ಮಾಡಿದ್ದಾರೆ. ಆರ್‌ಸಿಬಿ 18 ವರ್ಷಗಳ ನಂತರ ಜಯಶೀಲರಾಗಿದ್ದಕ್ಕೆ ನಮ್ಮ ಎಲ್ಲಾ ಕರ್ನಾಟಕ ಜನತೆ ಬಹಳ ಖುಷಿಯಿಂದ ಎಲ್ಲಾ ಕಡೆ ನಮ್ಮ ಕರ್ನಾಟಕದಾದ್ಯಂತ ಎಲ್ಲ ರ್ಯಾಲಿ ಮಾಡಿದ್ದಾರೆ, ಮೆರವಣಿಗೆ ಮಾಡಿದ್ದಾರೆ. ನಮಗೂ ಸಹ ತುಂಬಾ ಸಂತೋಷ ಇದೆ. ನಮ್ಮ ಶಾಸಕರು ಪೂರ್ತಿ ರಾತ್ರಿ ಮ್ಯಾಚ್ ನೋಡಿದ್ದಾರೆ, ಅವರು ಬಹಳ ಸಂತೋಷ ಇದೆ. ನಮ್ಮ ಜನಪ್ರಿಯ ಶಾಸಕರು ಸಹ ಬಹಳ ಸಂತೋಷ ಪಟ್ಟಿದ್ದಾರೆ. ನಮ್ಮ ನೆಲಮಂಗಲ ಜನತೆಗೂ ಬಹಳ ಸಂತೋಷ ಪಟ್ಟಿದ್ದಾರೆ. ಅದರ ಇದು ಜಯಭೇರಿ ಬಾರಿಸಿದ ಹಿನ್ನೆಲೆಯಲ್ಲಿ ನಾನು ಎಲ್ಲ ನಮ್ಮ ನೆಲಮಂಗಲ ಟೌನಿನ ಒಂದು ಸುಮಾರು 2,500 ಜನಗಳಿಗೆ ಬಿರಿಯಾನಿ ಊಟದ ವ್ಯವಸ್ಥೆಯನ್ನು ಸಹ ನಾನು ಮಾಡಿದ್ದೇನೆ. ನಮ್ಮ ಶಾಸಕರು ಸಹ ಬಹಳ ಖುಷಿಯಿಂದ ಮ್ಯಾಚ್ ಅನ್ನು ವೀಕ್ಷಿಸಿದ್ದಾರೆ. ನಮ್ಮ ಕರ್ನಾಟಕದ ಎಲ್ಲಾ ಜನತೆ ಬಹಳ ಸಂತೋಷ ಪಟ್ಟಿದ್ದಾರೆ, ಖುಷಿ ಪಟ್ಟಿದ್ದಾರೆ. ನಮ್ಮ ನೆಲಮಂಗಲದ ಜನತೆ ಕೂಡ ಬಹಳ ಖುಷಿ ಪಟ್ಟಿದ್ದಾರೆ ಮತ್ತು ವಿಜೃಂಭಣೆಯಿಂದ ಆ ವಿಜಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.